ಮೈಸೂರಿನಲ್ಲಿ ಒಂದಿಷ್ಟು ಉತ್ತಮವಾದಂತಹ ಆಡಳಿತ ವ್ಯವಸ್ಥೆ ಹಾಗೂ ಕಾನೂನು ಸುವ್ಯವಸ್ಥೆ ಇರಲೇಬೇಕಾದಂಥ ಅನಿವಾರ್ಯತೆ ಇದೆ. ನೀವು ಒಂದು ಸಣ್ಣ ಅವಲೋಕನವನ್ನು ಮಾಡಿ. ಈ ಕಳೆದ ಒಂದೆರಡು ವರ್ಷಗಳಲ್ಲಿ ಏನು ನಡೆಯಬಾರದು ಅವೆಲ್ಲವೂ ಕೂಡ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ನಡೆದು ಹೋಗಿದ್ದಾವೆ. ಒಂದು ಮೂರು ನಾಲ್ಕು ಬರ್ಬರವಾದಂತಹ ಕೊಲೆಗಳು ಹಾಡು ಹಗಲು ನಮ್ಮ ಹೃದಯ ಭಾಗದಲ್ಲಿ ನಡೆದಿರುವಂಥದ್ದು ಇಲ್ಲಿಯ ನಾಗರಿಕರನ್ನು ಬೆಚ್ಚಿ ಬೀಳಿಸ್ಬಿಟ್ಟಿದ್ದಾವೆ. ನಿನ್ನೆ ನೋಡಿದ್ರೆ ಲಾ ಆ್ಯಂಡ್ ಆರ್ಡರ್ ಕಾಯಬೇಕಾದಂತಹ ಒಬ್ಬ ವ್ಯಕ್ತಿ ಕುಡಿದು ಕುಪ್ಪಳಿಸಿ ದೊಡ್ಡ ಗಲಾಟೆಯನ್ನು ಬಾರಲ್ಲೇ ತೆಗಿತಾರೆ. ಒಬ್ಬ ಪೊಲೀಸ್, ಒಬ್ಬ CCB police inspector ಆ ರೀತಿಯಾಗಿ ನಡ್ಕೊಳ್ತಾನೆ ಅಂತಂದರೆ ಬೇಲಿಯೇ ಎದ್ದು ಹೊಲ ಮೈದಂಗಲ್ವ, ಇನ್ಯಾರು ಲಾ ಆ್ಯಂಡ್ ಆರ್ಡರ್ನ ಕಾಯುವಂಥದ್ದಿದೆ. ಅಂದರೆ ಒಂದು ತಿಂಗಳ ಹಿಂದೆ ಒಬ್ಬ ಹೆಣ್ಣು ಮಗುವನ್ನು, ಋತುಮತಿಯಾದ ಹೆಣ್ಣು ಮಗುವನ್ನು ಮೈಸೂರಿಗೆ ಕರ್ಕೊಂಡು ಬರ್ತಾರೆ, ಇಲ್ಲಿ ಮಾರಾಟಕ್ಕಿಡ್ತಾರೆ, 25 ಲಕ್ಷ ರೂಪಾಯಿ ಬೇಡಿಕೆಯನ್ನು ಹಾಕಿ ಇಟ್ಟಿರ್ತಾಳೆ. ಬನ್ನಿ ಕೆಲಸ ಮಾಡೋಣ ಅಂತ ಕರೆದ್ರೆ ಎಲ್ಲರಿಗೂ ದಸರಾದ ಸಡಗರ, ಯಾರಿಗೂ ಬರಲಿಕ್ಕೆ ಅವಕಾಶಗಳಿಲ್ಲ. I can understand, but priority ಯಾವುದು? ಮಗುವನ್ನು ರಕ್ಷಣೆ ಮಾಡುವಂಥದ್ದು ಪ್ರಯಾರಿಟಿ ಅಲ್ವಾ? ನಾವು CWC ಹತ್ರ ಹೋಗಬೇಕಾಗಿದೆ, ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅವ್ರನ್ನ ನಾವು ಹೋಗಿ ಅವಲಂಬಿಸಿ ಅವ್ರ ಜೊತೆ ಕೆಲಸ ಮಾಡಬೇಕಾಗಿದೆ. ಯಾಕೆ ಪೊಲೀಸ್ನವ್ರು ಮಾಡ್ಬೋದಾಗಿತ್ತು, ಆದ್ರೂ ಕೂಡ ಅದು ಪ್ರಯಾರಿಟಿ ಆಗ್ತಿಲ್ಲ. ನಿನ್ನೆ ನೋಡಿದ್ರೆ ಮನುಗನಹಳ್ಳಿ ಚಕ್ರ ಅಲ್ಲಿರೋ ದೊಡ್ಡ ಬಿಲ್ಡಿಂಗ್ನಲ್ಲಿ ಭ್ರೂಣ ಪತ್ತೆ ಮಾಡುವಂಥದ್ದು, ಭ್ರೂಣ ಹತ್ಯೆ ಮಾಡುವಂಥದ್ದು ವ್ಯವಸ್ಥಿತವಾದಂತಹ ಒಂದು ಕ್ರೈಮ್ ನಡೀತಾನೆ ಬರ್ತಾ ಇದೆ. ಒಂದು ವ್ಯವಸ್ಥಿತವಾದ ಜಾಲ ಭ್ರೂಣ ಹತ್ಯೆ, ಭ್ರೂಣ ಪತ್ತೆಯಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ಕೂಡ ನಮ್ಮ ಮೈಸೂರಿನಲ್ಲಿ ಕಂಡು ಬರ್ತಾ ಇದೆ. ಇದು ಮೈಸೂರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡುತ್ತಾ? ಯಾರೋ ಮಾಡಿದ್ದಕ್ಕೆ ನಾವ್ಯಾಕೆ ತಲೆ ಕೊಡಬೇಕು ಅಂತ ಪೊಲೀಸ್ನವ್ರು ಮಾತಾಡ್ಲಿಕ್ಕೆ ಬರೋದಿಲ್ಲ. ನಮ್ಮಲ್ಲಿ ಒಂದು ಎಫಿಷಿಯೆಂಟ್ ಆದಂತಹ ಲಾ ಆ್ಯಂಡ್ ಆರ್ಡರ್ ಇದ್ದರೆ ಅಥವಾ ಒಂದು ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದರೆ ಇವು ನಡೀಲಿಕ್ಕೆ ಅವಕಾಶಗಳಿರುವುದಿಲ್ಲ. ಒಂದು ಕಾನೂನು ಸುವ್ಯವಸ್ಥೆ ಭದ್ರವಾಗಿ ಕೆಲಸ ಮಾಡ್ತಾ ಇದ್ದರೆ ನಮ್ಮ ಮೈಸೂರು ಬೃಹತ್ ನಗರ ಏನಲ್ಲ, ಬಹಳ ಸಣ್ಣದಾದಂತಹ, ಚೊಕ್ಕದಾದಂಥ, ಸುಂದರವಾದಂತಹ ಒಂದು ನಗರ, ಭಾಳಷ್ಟು ಹೆಸರುಗಳನ್ನು ಗಳಿಸಿರುವಂಥದ್ದು. ಅದಕ್ಕೆ ಉದ್ಯಾನ ನಗರಿ ಅಂತ ಕರಿತೀವಿ, ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಕರಿತೀವಿ, ಸಾಂಸ್ಕೃತಿಕ ರಾಜಧಾನಿ ಅಂತ ಕರಿತೀವಿ. ನೆಮ್ಮದಿಯಿಂದ ಎಲ್ಲರೂ ಉಸಿರಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಭಯೋತ್ಪಾದನೆ ಇರುವುದಿಲ್ಲ, ಮತ್ತೊಂದಿಲ್ಲ, ಮರದೊಂದಿಲ್ಲ ಅಂತ ನಾವು ಕ್ಲೇಮ್ ಮಾಡ್ತಾ ಇದ್ದೀವಿ. ಈಗ ನೋಡಿದ್ರೆ ಎಲ್ಲವೂ ಕೂಡ ಮೊಳಕೆ ಹೊಡಿತಾ ಇದೆ.
ಕಾರಣ ಏನು ಅಂತಲೂ ನಾವು ಹುಡುಕ್ತಾ ಹೋಗಬೇಕಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್ನು ಎಲ್ಲೋ ಒಂದು ಕಡೆ ಸರಿಯಾಗಿಲ್ಲ ಅಂತ ಹೇಳುವಂಥದ್ದು ಅಥವಾ ಲಾ ಆ್ಯಂಡ್ ಆರ್ಡರ್ ಸರಿಯಾಗಿಲ್ಲ ಅನ್ನುವಂಥದ್ದನ್ನು ಇದು ಎತ್ತಿ ತೋರಿಸ್ತಾ ಇದೆ. ಯಾರೂ ಇದರಲ್ಲಿ ಬೇಸರ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. In the best interest of the city, in the best interest of the citizens of this city, ನಾಗರಿಕ ಪೌರ ಪ್ರಜ್ಞೆ ಇದ್ಕೊಂಡು ನಾನು ಕೇಳ್ತಾ ಇರುವಂಥದ್ದು, ನಮ್ಮ ಮುಖ್ಯಮಂತ್ರಿಗಳ ಆದಿಯಾಗಿ ನಾನು ಆಗ್ರಹಿಸುವಂಥದ್ದು ಏನು ಅಂತಂದರೆ, ಒಬ್ಬ ಒಳ್ಳೆಯ ಸಮರ್ಥವಾದಂತಹ ಒಬ್ಬರು ಆಯುಕ್ತರನ್ನು ಇಲ್ಲಿ ಹಾಕಬೇಕಾಗ್ತದೆ. ಇದು ಭಾಳ ಬೇಸರದಿಂದನೂ ನಾನು ಹೇಳ್ತಾ ಇದ್ದೇನೆ. ನಮ್ಮದೇ ಕೆಲಸಗಳಿಗೋಸ್ಕರ ನಾವು, ಅಂದರೆ ಸರ್ಕಾರದ ಕೆಲಸ, ಸರ್ಕಾರ ಮಾಡಬೇಕಾದ ಕೆಲಸಗಳಿಗೆ ನಾವು ಟೊಂಕ ಕಟ್ಕೊಂಡು ನಿಂತ್ಕೊಂಡು ಹೋಗಿ ಎಷ್ಟು ವೇಶ್ಯಾವಾಟಿಕೆಯ ಅಡ್ಡೆಗಳನ್ನಾದ್ರೂ ನೀವು ಬಲಿ ಹಾಕಿ ಅಂತಂದ್ರೆ ಕೇಳ್ಕೊಂಡ್ರೆ ಇವತ್ತು ಏನಾಗಿದೆ? ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ಕಿಲೋಮೀಟರ್ನಲ್ಲಿ ಅಳತೆಯಲ್ಲಿ ಒಂದೆರಡು ದಂಧೆ ಮನೆಗಳು ಸಿಗಲಿಲ್ಲ ಅಂತಂದರೆ ಇವತ್ತು ಕೇಳಿ, ಏನು ಮಾಡೋಕ್ಕೆ ಅಂತ ಹೊರಟಿದ್ದೀವಿ ನಾವು ಮೈಸೂರನ್ನಾಗಾದರೆ? ನೆಕ್ಸ್ಟ್ ಥೈಲ್ಯಾಂಡ್ ರೀತಿಯಲ್ಲಿ ಆಗೋದಾದರೆ ನಾವೆಲ್ಲ ಇದ್ದು ಇಷ್ಟು ವರ್ಷ ಕೆಲಸ ಮಾಡಿ ಏನು ಪ್ರಯೋಜನ? ಉತ್ತಮವಾದ ಅಧಿಕಾರಿಗಳು ಇದ್ದು ಏನು ಪ್ರಯೋಜನ? ನಾಚಿಕೆಗೇಡಿನ ಕೆಲಸಗಳಾಗ್ತಾ ಇದ್ದಾವೆ ಇಲ್ಲಿ, ಬರ್ಬರವಾದ ಹತ್ಯೆಗಳು ನಡೀತಾ ಇದ್ದಾವೆ. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ ಅಂತ ಯಾರು ಬೇಸರ ಮಾಡ್ಕೊಳ್ಳುವಂಥದ್ದಿಲ್ಲ. Let us not take it very personally. ಇದು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ, ಇದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರ, ಇದು ರಾಜ್ಯದ ಹಿತಾಸಕ್ತಿಗೆ ಸಂಬಂಧಪಟ್ಟ ಅಂತಹ ಒಂದು ವಿಚಾರ. ಒಂದು ವಿಚಾರವನ್ನು ಕೂಡ ನಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾದ ಅಧಿಕಾರಿಗಳು ಮನಸ್ಸಿಗೂ ಹಾಕ್ಕೊಳ್ಳಲ್ಲ, ಎದೆಗೂ ಹಾಕ್ಕೊಳ್ಳಲ್ಲ ಅಂತಂದರೆ what does it mean? ಅಂದರೆ ಇಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಲೇ ಅರ್ಥ. ಎಲ್ಲ ಕಡೆಯಿಂದನೂ ಇಲ್ಲಿ ಹಣ ಯಾರ್ಯಾರಿಗೆ ಹೋಗಬೇಕೋ ಅವ್ರಿಗೆ ಹೋಗ್ತಾ ಇದೆ ಅಂತ ತಾನೇ ನಾವು ತಿಳ್ಕೊಳ್ಬೇಕಾಗಿದ್ದು. ಕ್ಲಬ್ಗಳು ನಡೀತಾ ಇದ್ದಾವೆ, ದಂಧೆ ಮನೆಗಳು ನಡೀತಾ ಇದ್ದಾವೆ, ಸ್ಪಾ ಹೆಸರಿನಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದೆ, ಹೆಣ್ಣು ಮಕ್ಕಳ ರವಾನೆ ಆಗ್ತಾ ಇದೆ, ಎಲ್ಲೆಲ್ಲಿಂದ ಮಕ್ಕಳನ್ನ ಕರ್ಕೊಂಬಂದು 25 ಲಕ್ಷಕ್ಕೆ ಇಲ್ಲಿ ಕೊಡುವಂಥದ್ದು ಜಾಲಗಳಿದ್ದಾವೆ. ಅಂದರೆ ಏನರ್ಥ ಅಂದರೆ ಇಲ್ಲಿ ಗುಪ್ತಚರ ಇಲಾಖೆಯು ನಿಷ್ಕ್ರಿಯವಾಗಿದೆ. ಅಲ್ಲಿ ಯಾವುದೋ ಒಂದು ಹೆಣ್ಣು ಮಗು ದಸರಾದ ಒಂದು ಸಡಗರದಲ್ಲಿ ಬಲೂನ್ ಮಾರ್ಲಿಕ್ಕೆ ಬಂದಂಥ ಹೆಣ್ಣು ಮಗು ನಿರ್ದಯವಾಗಿ, ಭೀಕರವಾಗಿ, ಅಮಾನುಷವಾಗಿ ರೇಪ್ ಆ್ಯಂಡ್ ಮರ್ಡರ್ ಆಗುತ್ತೆ ಅಂತಂದರೆ ಮೈಸೂರಿನಲ್ಲಿ ಇದು ಸುರಕ್ಷಿತವಾದ ಸ್ಥಳ ಅಂತ ಅನಿಸ್ಕೊಳ್ಳೋಕೆ ಸಾಧ್ಯವಾ? ಇದರ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಳ್ಬೇಕಾಗಿರುವಂಥದ್ದು? ಆಯುಕ್ತರು ತಗೊಳ್ಳಲ್ಲ, ಜಿಲ್ಲಾಧಿಕಾರಿಗಳು ತಗೊಳ್ಳಲ್ಲ ಅಂತಂದರೆ ಇನ್ಯಾರು ತಗೊಳ್ಬೇಕ್ರಿ ಹೇಳಿ? It is an collective responsibility. ನಾವು ಶ್ರಮ ವಹಿಸ್ಕೊಂಡು ಕೆಲಸ ಮಾಡಿಕೊಂಡು ನಾವು ಸಿದ್ಧವಾಗಿದ್ದೀವಿ, ಮಾಡೋಣ ಬನ್ನಿ, ಇದು ಕಡಿವಾಣ ಹಾಕೋಣ ಅಂತ ಬನ್ನಿ ಅಂತ ಅಂದರೆ ಯಾರೂ ತಯಾರಿಲ್ಲ ಅಂತಂದರೆ ಅರ್ಥ ಏನು? ಒಬ್ಬರೇ ಒಬ್ಬರು ಅಧಿಕಾರಿಗಳು ಸರಿಯಾಗಿ, ಇದೆಲ್ಲರಿಗೂ ಅನ್ವಯಿಸಲ್ಲ, ಮತ್ತೆ ಹೇಳ್ತಾ ಇದ್ದೇನೆ.
ಭಾಳ ಬೇಸರದಿಂದ ನೊಂದು ಈ ವಿಚಾರವನ್ನು ಹೇಳ್ತಾ ಇರೋದು. ನಮಗೆ ಕೆಲಸ ಮಾಡಲಿಕ್ಕೆ ಆಗದಂಥ ಒಂದು ಸ್ಥಿತಿ ಇವತ್ತು ಮೈಸೂರಿನಲ್ಲಿ ಉದ್ಭವ ಆಗಿದೆ ಅಂತಂದರೆ ಯಾರ ಹತ್ರ ಹೋಗಿ ಹೇಳೋಣ ಇದನ್ನು? ಏನೋ ಕೆಲಸ ಮಾಡಲಿಕ್ಕೆ ಹೋದ್ ಕೇಳಿದ್ರೆ ಮೈಲೇಜು ಮತ್ತೊಂದು ಮರದೊಂದು ಅಂತ ಹೇಳುವಂತಹ ಸರ್ಕ್ಯಾಸಮ್ ಬರುತ್ತೆ ಬಾಯಿಯಿಂದ. You are all servants of this country. We are also the servants of this country. ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಹೇಳ್ತಾ ಇದ್ದೇನೆ, ಇಲ್ಲಿಯ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತಾ ಇದ್ದೇನೆ. Please take care of the law and order. ನ್ಯಾಯ ಕೇಳಲಿಕ್ಕೆ ಹೋದವ್ರ ಮೇಲೆ ಎರಡು ದೂರು ದಾಖಲಿಸಿ ಒಳಗಾಕೋದಲ್ಲ ಲಾ ಆ್ಯಂಡ್ ಆರ್ಡರ್. ಯಾರು ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂಥವರನ್ನು ಪತ್ತೆ ಮಾಡಿ ಒದ್ದು ಒಳಗಾಕುವಂಥ ಕೆಲಸವನ್ನು ಮಾಡಿ. ಎಷ್ಟು ಜನ ಆಯುಕ್ತರುಗಳು ನಮ್ಮ ಮೈಸೂರಿನಲ್ಲಿ ಇವತ್ತು ನಮ್ಮ ಮನಸ್ಸಿನಲ್ಲಿ ಉಳಿಯುವ ಹಾಗೆ ಕೆಲಸ ಮಾಡಿ ಹೋಗಿದ್ದಾರೆ. ಏನಾದರೂ ಅವರ ವೈಯಕ್ತಿಕ ವಿಚಾರಗಳಿರಲಿ, ನಾವು ಕಂಡ ಹಾಗೆ ಕುಚ್ಚಣ್ಣ ಶ್ರೀನಿವಾಸನ್, ಕಸ್ತೂರಿ ರಂಗನ್ ಅಂತ ಹೇಳುವಂಥವರು ನಾವು ಕೆಲಸ ಮಾಡುವಾಗ ನೋಡಿದಂತಹ ಆಯುಕ್ತರಿದ್ದರು, ಕೆಂಪಯ್ಯನವರಿದ್ದರು. ಅವ್ರ ಜೊತೆಯಲ್ಲಿ ನಮ್ಗೆ ಏನೇ ಜಟಪಟಿಗಳಿದ್ದರೂ ಕೂಡ ಅವರನ್ನು ನಾವು ಇವತ್ತು ನೆನೆಯಲೇಬೇಕು. ಏಕೆಂತಂದರೆ ಒಂದಿಷ್ಟು ಕನ್ಸ್ಟ್ರಕ್ಟಿವ್ ಆದಂತಹ ಕೆಲಸಗಳನ್ನು, ಪೊಲೀಸ್ ಅಡ್ಮಿನಿಸ್ಟ್ರೇಷನನ್ನು, ಪೊಲೀಸ್ ಭವನವನ್ನು, ಮತ್ತೊಂದು ಮರದೊಂದು ಇವೆಲ್ಲವನ್ನು ಮಾಡಿದ್ದಾರೆ.
ಕೋದಂಡರಾಮಯ್ಯ.
ಕೋದಂಡರಾಮಯ್ಯನವ್ರನ್ನ ನಾವು ನೆನಪಿಸ್ಕೊಳ್ತಾ ಇರ್ತೀವಿ. ಅಥವಾ ಸಲೀಮ್ ಅವ್ರನ್ನೇ ತಗೊಳ್ಳಿ, ಅವ್ರು ಎಷ್ಟೇ ಸಾಫ್ಟ್ ಸ್ಪೋಕನ್ ಅಥವಾ ಒಂದು ರೀತಿ ಅದನ್ನು ತುಂಬ ಪೊಲೈಟ್ ಆದಂಥ IPS officer ಆದಾಗ್ಯೂ ಕೂಡ ದಕ್ಷವಾಗಿ ಮೈಸೂರಿನ ಸಂಚಾರಿ ವ್ಯವಸ್ಥೆಯನ್ನು ಒಂದು ವ್ಯವಸ್ಥಿತವಾಗಿ ರೂಪಿಸಿದವರಲ್ವ, ಅದು ಅವರ ಪ್ಯಾಷನ್ ಆಗಿತ್ತಲ್ವ. ಯಾವುದಾದ್ರು ಒಂದು ವಿಚಾರದಲ್ಲಿ ಒಬ್ಬ ಅಧಿಕಾರಿ ಒಂದು ಪ್ಯಾಷನೇಟೆಡ್ ಆಗಿ ಕೆಲಸ ಮಾಡಬೇಕಲ್ರಿ, ಅವರ ಒಂದು ಛಾಪನ್ನು ಒತ್ತಿ ಹೋಗ್ಬೇಕಲ್ವಾ. ಇವತ್ತು ಏನಾಗ್ತಾ ಇದೆ? ಇವತ್ತು ಎಲ್ಲವೂ ಕೂಡ ಒಂದು ರೀತಿ ಪೊಲಿಟಿಸೈಸ್ ಆಗಿ ಕಾಣ್ತಾ ಇದ್ದಪ್ಪ. ಯಾವ ಅಧಿಕಾರಿಗಳು ಕೂಡ ನನಗೆ ಅಧಿಕಾರಿಗಳ ಥರ ಕಾಣ್ತಾ ಇಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ತಮ್ಮ ಛಾಪನ್ನು ಈ ನಗರಕ್ಕೆ ಬಿಟ್ಟು ಮುಂದಕ್ಕೆ ಹೋಗ್ಬೇಕಲ್ವಾ. ಆ ಕೆಲಸವನ್ನು ಇದುವರೆಗೆ ಈಗ ಬಂದಂಥವರು ಯಾರು ಏನು ಮಾಡ್ತಿದ್ದಾರೆ ಹೇಳಿ? ಮೊದಲಾದರೆ ಎಷ್ಟು ಒಳ್ಳೆಯ ಕೆಲಸಗಳು ಮಾಡಿದ್ರು, ಮತ್ತು ಆ ಕಾರಣಕ್ಕೋಸ್ಕರ ಅವರ ಹೆಸರುಗಳನ್ನು ಕಾರಂಜಿ ಕೆರೆಯಲ್ಲಿ ಎಲ್ಲ ಇಟ್ಟಿರೋದನ್ನು ನಾವು ನೋಡ್ತೇವೆ. ಕೆಲವರ ಹೆಸರಿನಲ್ಲಿ ಬಡಾವಣೆಗಳನ್ನು ಮಾಡಿದ್ದನ್ನು ನಾವು ನೋಡ್ತೇವೆ. ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಮೈಸೂರಿನ ನಾಗರಿಕರು ಮತ್ತು ಇಲ್ಲಿಯ ಮುಖಂಡರುಗಳು ಕೂಡ. ಯಾರೋ ಬಕೆಟ್ ಹಿಡಿದ್ರು ಅಂತ ಹೇಳೋ ಕಾರಣಕ್ಕಲ್ಲ, ಒಳ್ಳೆ ಕೆಲಸ ಮಾಡಿ ಹೋಗಿರುವಂಥದ್ದಕ್ಕೆ. ಉಲ್ಫತ್ ಹುಸೇನ್ ಅವ್ರನ್ನು ಕೂಡ ನಾವು ನೆನೆಸ್ಕೊಳ್ಬೋದು. ಒಂದಿಷ್ಟು ರೌಡಿ ಎಲಿಮೆಂಟ್ಗಳನ್ನ ಇಲ್ಲದಂಗೆ ಅವರು ಬೆಂಡೆತ್ತಿ ಒಳಗಡೆ ಹಾಕಿದ್ದನ್ನು ಕೆಲವು ಅಧಿಕಾರಿಗಳು ಮಾಡಿದ್ದನ್ನು ನಾನು ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ. ತುಂಬ ಒಂದು ರೀತಿಯಾದಂಥ ರಿಲ್ಯಾಕ್ಸ್ಡ್ ಲೈಫು ಮೈಸೂರಿಗರಿಗಿತ್ತು. ಇವತ್ತು ಹೇಗಿದೆ ಕತೆ? ಯಾವುದು ಪುಡಿ ರೌಡಿಗಳು, ಯಾರು ಹುಡುಗರುಗಳು, ಹೆಸ್ರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇದಕ್ಕಿದ್ದಂಗೆ ಬರ್ತಾರೆ, ಇದಕ್ಕಿದ್ದಂಗೆ ಹೊಡಿತಾರೆ, ಖಾರದ ಪುಡಿ ಎರಚ್ತಾರೆ, ಕಾರನ್ನು ಇಟ್ಕೊತಾರೆ. ಅದ್ಯಾವುದೋ ಝೂ ಮುಂದೆ ಅಂತೆ, ಮತ್ತೊಂದ್ರ ಮುಂದೆ ಅಂತೆ, ಯಾವುದೋ ಬೀಭತ್ಸಕರವಾದ ರೇಪ್ ನಡೀತಾ ಇರುತ್ತೆ, ಇನ್ನೆಲ್ಲೆಲ್ಲೋ ಈ ಪ್ರಾಸ್ಟಿಟ್ಯೂಷನ್ ರ್ಯಾಕೆಟ್ಗಳು ನಡೀತಾ ಇದ್ದಾವೆ. ಏನು ಮಾಡೋಣ ಮೈಸೂರನ್ನು? ಏನು ಮಾಡಲಿಕ್ಕೆ ಹೊರಟಿದ್ದೀರಿ? ಮೈಸೂರು ನಿಮ್ಮ ಅಧಿಕಾರದ ಸೊತ್ತಲ್ಲ. ನಿಮ್ಮ ಅಧಿಕಾರದ ಅವಧಿಯಲ್ಲಿ ನಾಚಿಕೊಳ್ಬೇಕಾದಂತಹ ವಿಚಾರ ಏನು ಅಂತಂದರೆ, 400 ಕೋಟಿಗೂ ಹೆಚ್ಚಿನ ಮೌಲ್ಯ ಇರುವಂತಹ ಮಾದಕ ಪದಾರ್ಥಗಳು ನಮ್ಮಲ್ಲಿ ಹಿಡಿದ್ರಲ್ಲ, ಬಂದು ಹೊರಗಿನಿಂದ ಮುಂಬೈ ಪೊಲೀಸ್ನವರು ಬಂದು ರೈಡ್ ಮಾಡಿ ಹಿಡಿದ್ರಲ್ಲ, ಇದು ನಮಗೆ ಶ್ರೇಯಸ್ ತರುವಂಥದ್ದ? ಯಾಕೆ ನಮ್ಮ ಗಮನಕ್ಕೆ ಬರೋದೇ ಇಲ್ವಾ ಇವೆಲ್ಲ? ಹಾಗಾದರೆ ಇದು ನಮ್ಮ ಪ್ರಯಾರಿಟಿ ಅಲ್ವಾ? ಪೊಲೀಸ್ ವ್ಯವಸ್ಥೆ ಇಲ್ಲಿ ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳೋದಕ್ಕೆ ಕೆಲವು ಉದಾಹರಣೆಗಳನ್ನ ನಾನು ಕೊಡ್ತಾ ಇರುವಂಥದ್ದು. ನಮ್ಮ ಲಿಮಿಟೆಡ್ ಕ್ಷೇತ್ರವನ್ನೇ ಹೇಳೋದಾದರೆ, ನೀವು ಇದೇ ರೀತಿ ಬಿಡೋದಾದರೆ ಇಡೀ ಮೈಸೂರು ಥೈಲ್ಯಾಂಡ್ ರೀತಿ ಆಗುತ್ತೆ. ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಯಿಂದ ಸೆಕ್ಸ್ ಟೂರಿಸಮ್ಗೋಸ್ಕರನೇ ಪ್ರವಾಸಿಗರು ಮೈಸೂರಿಗೆ ಬರುವಂಥದ್ದು ಖಂಡಿತ ನಿಶ್ಚಯ. ಹೀಗೆ ಬಿಟ್ಟರೆ ಇದರ ಸಂಪೂರ್ಣ ಅವಕಾಶವನ್ನು ಈ ರ್ಯಾಕೆಟಿಯರ್ಸ್ ತಗೊಳ್ತಾ ಇರ್ತಾರೆ. ಅವರನ್ನು ಸಾಕಿದಂತಹ, ಸಲಹಿದಂತಹ ಕೆಟ್ಟ ಕೀರ್ತಿ ನಮ್ಮ ಡಿಪಾರ್ಟ್ಮೆಂಟ್ಗಳಿಗೆ ಬರುತ್ತೆ. ಇಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳುವಂಥದ್ದು ನನಗೆ ಭಾಳ ಚೆನ್ನಾಗಿ ಅರ್ಥ ಆಗ್ತದೆ. ಯಾಕೆ ಅಂತಂದರೆ ಇಲ್ಲಿರುವಂಥ ಎಲ್ಲ ಅಧಿಕಾರಿಗಳಿಗಿಂತಲೂ ಹೆಚ್ಚು ಕಾಲ ಕೆಲಸ ಮಾಡಿದಂಥವ್ರು ನಾವು. 36 ವರ್ಷ ಈ ಮೈಸೂರಿನಲ್ಲಿ ಕೆಲಸ ಮಾಡಿದ್ವಿ. ಯಾರ್ಯಾರು ಹೇಗೆ ಹೇಗೆ ಏನು ಎತ್ತ ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ನಮಗಿದೆ. ಆದರೂ ಕೂಡ ಸೌಜನ್ಯಯುತವಾಗಿ ನಾವು ನಿಮ್ಮಲ್ಲಿ ಬಂದು ಬೇಡ್ಕೊಳ್ತಾ ಇರ್ತೀವಿ, ಕೇಳ್ಕೊಳ್ತಾ ಇರ್ತೀವಿ. ಕೊಡುವಂತಹ ಮಾಹಿತಿಯನ್ನಾದರೂ ದಯಮಾಡಿ ರೈಡ್ ಮಾಡಿ ಅಂತ ಕೇಳ್ಕೊಳ್ತಾ ಇರ್ತೇವೆ. ಮಹಿಳಾ ಅಧಿಕಾರಿಗಳು ಅಂತ ಹೇಳುವಂತಹ ಹೆಚ್ಚಿನ ಒಂದು ಕಾರಣಕ್ಕೋಸ್ಕರ ಎಲ್ಲವನ್ನೂ ನಾವು ಸೌಜನ್ಯಯುತವಾಗಿ ಕೇಳ್ಕೊಂಡಾಗ್ಯೂ ನೀವು ಮಾಡ್ತಾ ಇಲ್ಲ ಅಂತಂದರೆ ಇನ್ಯಾರ ಹತ್ರ ನಾವು ಕೇಳಬೇಕು? ಸಾತ್ವಿಕವಾದಂತಹ ಸಿಟ್ಟಿನ ಪ್ರದರ್ಶನವನ್ನು ಮಾಡ್ದೇನೆ, ಈ ಪ್ರತಿಭಟನೆಯನ್ನು ಮಾಡ್ದೇನೆ ಇನ್ನೇನು ನಮಗೆ ದಾರಿಗಳು ಉಳ್ಕೊಂಡಿದ್ದಾವೆ ಅಂತ ಹೇಳುವಂಥದ್ದನ್ನು ನೀವು ಹೇಳ್ಕೊಡ್ಬೇಕು ನನಗೆ. ದಯಮಾಡಿ ಇನ್ನು ಮೇಲೆ ಆದರೂ ಕೂಡ ಇದು ನಿಮ್ಮ ಮೇಲೆ ಹಾಕ್ತಿರುವಂತಹ ಆರೋಪಕ್ಕಿಂತ ಹೆಚ್ಚಾಗಿ it is a collective responsibility. ಯಾರಿಂದ ಮಾಹಿತಿ ಬಂದರೂ ಕೂಡಲೇ ಅದನ್ನು ಪರಿಗಣಿಸಿ ಅದರ ಆಧರಿಸಿ ಒಂದು ಕಾರ್ಯಾಚರಣೆಯನ್ನು ಮಾಡುವಂಥದ್ದು, ಮಹಿಳೆಯರನ್ನ ಮಕ್ಕಳನ್ನು ರಕ್ಷಣೆ ಮಾಡುವಂಥದ್ದು, ರೌಡಿ ಎಲಿಮೆಂಟ್ಗಳನ್ನು ಬೆಂಡೆತ್ತಿ ಒಳಗಡೆ ಹಾಕಿಸುವಂಥದ್ದು, ಈ ಒಂದು ನಗರದ ಒಂದು ಸ್ವಾಸ್ಥ್ಯವನ್ನು ಕಾಪಾಡುವ ಕಡೆ ಅಹರ್ನಿಶಿ ದುಡಿಬೇಕಾದಂತಹ ಜವಾಬ್ದಾರಿ ನಮ್ಮ ಲಾ ಆ್ಯಂಡ್ ಆರ್ಡರ್ ಅಧಿಕಾರಿಗಳದ್ದೇ ಆಗಿದೆ. ನೀವು ನಮ್ಮನ್ನು ಅಲೌ ಮಾಡಿಕೊಂಡ್ರೆ ಸಂತೋಷ, ಅದೂ ಕೆಲಸಗಳನ್ನು ನೀವು ಮಾಡಲ್ಲ. ಅಥವಾ ಒಂದೊಂದು ಪಾಕೆಟ್ನಲ್ಲಿ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಪೊಲೀಸ್ ಫ್ರೆಂಡ್ಲಿ ಗ್ರೂಪ್ಗಳನ್ನಾದ್ರೂ ನೀವು ರೆಡಿ ಮಾಡಿದ್ರೆ ಮಾಹಿತಿಯೂ ಬರುತ್ತೆ. ಈ ಲಾ ಆ್ಯಂಡ್ ಆರ್ಡರನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕಡೆಗೆ ಮೇಂಟೈನ್ ಮಾಡಲಿಕ್ಕೆ ಸ್ಥಳೀಯವಾದ ಯುವಕರು ಯುವತಿಯರು ಕೂಡ ನಿಮ್ಮ ಜೊತೆಲಿ ಶ್ರಮಿಸ್ತಾರೆ. ಆ ಕೆಲಸವನ್ನು ಯಾರೂ ಮಾಡ್ತಿಲ್ಲ. ಒಂದು ಆ್ಯಕ್ಟಿವ್ ಪೊಲೀಸಿಂಗ್, ಅದರ ಜೊತೆಯಲ್ಲಿ ರಿಫಾರ್ಮೇಟಿವ್ ಆದ ಪೊಲೀಸಿಂಗ್, ಇದೆರಡನ್ನು ನಾವು ಮಾಡದೇ ಹೋದರೆ ಈ ಆಧುನಿಕ ಯುಗದಲ್ಲಿ ಪೊಲೀಸಿಂಗಿಗೆ ಏನು ಅರ್ಥ ಇರುತ್ತೆ ಹೇಳಿ? ಹಳೇ ಓಬಿರಾಯನ್ ಕಾಲದ್ದೇ ಪೊಲೀಸಿಂಗ್ ನಾವು ಮಾಡ್ತಾನೆ ಇರೋಕ್ಕಾಗುತ್ತಾ? ಟೆಕ್ನಾಲಜಿ ಇದೆ, ತಾಂತ್ರಿಕ ಯುಗದಲ್ಲಿ ನಾವು ಇರುವಾಗ ನಾವು ಇವತ್ತು ಜನರನ್ನು ಹೆಚ್ಚು ಇನ್ವಾಲ್ವ್ ಮಾಡ್ಕೊಳ್ತಾ, ಅಧಿಕಾರವನ್ನು ಹಂಚ್ಕೊಳ್ತಾ, ಅಥವಾ ಎಲ್ಲರಿಗೂ ಒಂದು ಸ್ಪೇಸ್ ಕ್ರಿಯೇಟ್ ಮಾಡ್ತಾ ಪೊಲೀಸಿಂಗನ್ನು ಮಾಡ್ತಾ ಹೋದರೆ ಬಹುಶಃ ಮೈಸೂರಿಗರಿಗೆ ಒಂದು ಉಸಿರಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಅದು ಬಿಟ್ಟರೆ ಇದು ಇವತ್ತು ದಂಧೆ ನಡೀತಾ ಇದೆ, ಮಕ್ಕಳನ್ನು ಮಾರಾಟ ಮಾಡ್ತಿದ್ದಾರೆ, ಭ್ರೂಣ ಪತ್ತೆ, ಭ್ರೂಣ ಹತ್ಯೆ ಇಂಥವೇ. ಇವಕ್ಕೆ ಕುಖ್ಯಾತಿಯನ್ನು ತಗೊಳ್ಳೋದಾದರೆ ಇಷ್ಟು ವರ್ಷ ಮೈಸೂರನ್ನು ಸಾಕಿದಂಥ ಅದೆಷ್ಟೋ ಅಧಿಕಾರಿಗಳು, ಕಟ್ಕೊಟ್ಟಂಥ ಅಧಿಕಾರಿಗಳಿಗೂ ನಾವು ಮಾಡುವ ಅವಮಾನ ಅಲ್ವಾ? ಇದನ್ನು ಯೋಚನೆ ಮಾಡಿ. ಇದು ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ಮೈಸೂರು ಬಳಕೆ ಆಗದಿರಲಿ, ಮೈಸೂರಿನ ಹಿತವನ್ನು ನಾವು ಅಡ ಇಡದಂಗೆ ಆಗಲಿ ಅಂತ ಹೇಳೋದಷ್ಟೇ ನನ್ನ ಪ್ರಾರ್ಥನೆ. ನಮಸ್ಕಾರ.